ಬೆಂಗಳೂರು : ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಇಂದಿನಿಂದ ಮೇ 26ರವರೆಗೆ 10 ದಿನಗಳ ಕಾಲ ಅತ್ಯಂತ ವಿನೂತನ, ಮನಮೋಹಕ ವಸ್ತ್ರ, ಒಡವೆ, ಅಲಂಕಾರಿಕ ವಸ್ತುಗಳ ಮಾರಾಟಕ್ಕಾಗಿ ವಿನೂತನ ಕರಕುಶಲ ಮೇಳ ಇಂಡಿಯನ್ ಆರ್ಟಿಸಾನ್ ಬಜಾರ್ಗೆ ವೈಭವದ ಚಾಲನೆ ದೊರೆತಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲಾ ರೀತಿಯ ಉಡುಪು, ಒನಪು, ವಯ್ಯಾರದ ವಸ್ತುಗಳು, ಆಧುನಿಕ ಮತ್ತು ಸಾಂಪ್ರದಾಯಿಕ ಬಟ್ಟೆಗಳು, ಅಲಂಕಾರಿಕ ವಸ್ತ್ರ, ಒಡವೆಗಳು, ಜೀವನ ಶೈಲಿಗೆ ಪೂರಕವಾಗಿರುವ ಹಲವು ಬಗೆಯ ವಿನೂತನ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ನಡೆಯಲಿದೆ. ಚಿತ್ರನಟಿ ರಷ್ಮೀ ಗೌಡ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿ, ದೇಶದ ಎಲ್ಲಾ ಬಗೆಯ ಕರಕುಶಲ ವಸ್ತುಗಳು ಇಲ್ಲಿ ಲಭ್ಯವಿದೆ. ಮನೆ ಕಚೇರಿಗೆ ಅಗತ್ಯವಾಗಿರುವ ಎಲ್ಲಾ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡಲಾಗ್ತಿದೆ. ಕರಕುಶಲ ವಲಯದ ನಿಧಿಯೇ ಇಲ್ಲಿ ಮೈ ತಳೆದಿದೆ ಎಂದು ಹೇಳಿದರು. ಬೇಸಿಗೆಗೆ ಮೈಗೊಪ್ಪುವ ವಸ್ತ್ರಗಳು, ಮಳೆಗಾಲಕ್ಕಾಗಿ ಬಣ್ಣ ಬಣ್ಣದ ಜರ್ಕಿನ್ಗಳು, ಚಳಿಗಾಲಕ್ಕೆ ಉಣ್ಣೆಯ ಸ್ವೆಟರ್ಗಳು, ಮಕ್ಕಳಿಗೆ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು, ಸ್ತ್ರೀಯರಿಗಾಗಿಯೇ ಕೆಲವು ಮಳಿಗೆಗಳನ್ನು ತೆರೆಯಲಾಗಿದ್ದು, ಪ್ರತಿಯೊಂದು ಮಳಿಗೆಯೂ ವಿಶೇಷವಾಗಿದೆ. ಭಾರತೀಯ ಕಲಾತ್ಮಕತೆಯ ಭವ್ಯವಾದ ಆಚರಣೆಯಾಗಿ ಈ ಮೇಳ ಕಂಗೊಳಿಸುತ್ತಿದೆ. ಸಾಂಪ್ರದಾಯಿಕ ಕೈಮಗ್ಗ, ಕರಕುಶಲ ವಸ್ತುಗಳು ಮತ್ತು ಬಾಯಲ್ಲಿ ನೀರೂರಿಸುವ ಖಾದ್ಯಗಳು ಎಲ್ಲರನ್ನು ಮೋಡಿ ಮಾಡುವ ಅನುಭವವನ್ನು ನೀಡಲಿದೆ. ಸೆಣಬಿನ ಉತ್ಪನ್ನಗಳು, ಆಕರ್ಷಕ ಬುಟ್ಟಿಗಳು, ಸುಸ್ಥಿರ ಜೀವನಕ್ಕೆ ಪೂರಕವಾದ ಪರಿಸರ ಸ್ನೇಹಿ ವಸ್ತುಗಳು, ಲಂಬಾಣಿ ಉಡುಗೆಗಳು, ಸಾಂಪ್ರದಾಯಿಕ ದಿರಿಸುಗಳು, ಅಪ್ಪಟ ಖಾದಿ ವಸ್ತ್ರಗಳು, ವಿವಿಧ ಬಗೆಯ ಗೃಹೋಪಯೋಗಿ ವಸ್ತುಗಳು, ಕೊಲ್ಲಾಪುರಿ ಚಪ್ಪಲಿಗಳು, ವಾಸ್ತುದೋಷ ನಿವಾರಿಸುವ ವಸ್ತುಗಳು, ಮನೆ ಮನೆಗೂ ಮುದ ನೀಡುವ ವಸ್ತುಗಳ ಖರೀದಿಗೆ ಇದು ಸೂಕ್ತ ವೇದಿಕೆಯಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ರಷ್ಮೀ ಗೌಡ, ಕಲರ್ಸ್ ಕನ್ನಡನಲ್ಲಿ ಪ್ರಸಾರವಾಗ್ತಿರುವಂಥ ನನ್ನಮ್ಮ ಸೂಪರ್ ಸ್ಟಾರ್ ಕಂಟೆಸ್ಟೆಂಟ್, ಮಾಡೆಲ್ ಹಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತು ನಾನು ಇಂಡಿಯನ್ ಆರ್ಟಿಸನ್ಸ್ ಬಜಾರ್ಗೆ ಬಂದಿದ್ದೀನಿ. ಎಲ್ಲಿ ನಡೀತಾ ಇದೆ ಅಂದರೆ ಚಿತ್ರಕಲಾ ಪರಿಷತ್ನಲ್ಲಿ ನಡೀತಾ ಇದೆ. 17ನೇ ತಾರೀಕು, ಅಂದರೆ ಮೇ 17ನೇ ತಾರೀಕಿಂದ 26ನೇ ತಾರೀಕುವರೆಗೂ ಈ ಒಂದು ಮೇಳ ನಡೆಯುತ್ತೆ. ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಏನೇನೆಲ್ಲ ಸಿಗ್ಬೋದು, ಕರಕುಶಲ ವಸ್ತುಗಳು ಎಲ್ಲ ಇಲ್ಲಿ ಸಿಗುತ್ತೆ. ಸೊ ನೀವು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಬನ್ನಿ. ಆಫೀಸಿಗೆ ಬೇಕಾಗಿರ್ಬೋದು ಅಥವಾ ಮನೆಗೆ ಬೇಕಾಗಿರ್ಬೋದು, ಎಲ್ಲ ಥರದ ಐಟಮ್ಸ್ ಇಲ್ಲಿ ಸಿಗುತ್ತೆ. ಸೊ ಇನ್ಯಾಕೆ ತಡ? ಈಗಲೇ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಬನ್ನಿ, ಎಂಜಾಯ್ ಮಾಡಿ. Thank you.